ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇವತ್ತು ವಿಡಿಯೋ ಏನಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡಿದ ಮೇಲೆ ಗೊತ್ತಾಗಿರುತ್ತೆ. ಕುಂತ್ಕೊಂಡು ಮಾತಾಡಬೇಕು, ನಿಂತ್ಕೊಂಡು ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು ಗೊತ್ತಾಗ್ತಿಲ್ಲ. ಬಟ್ ಫೈನಲ್ ಆಗಿ ಹೇಳ್ಬಿ ಹೇಳ್ಬಿಡೋಣ ಅಂತೇನಿಲ್ಲ. ಬಟ್ ನಾನು ಯಾವ ಥರ ಥಿಂಕ್ ಮಾಡಿ ಯೂಟ್ಯೂಬ್ ಯೂಟ್ಯೂಬ್ ಆನ್ ಮಾಡಿದ್ನೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ. ಶೇರ್ ಮಾಡ್ಕೋಬೇಕಂತ ಯಾಕೆ ಅನಿಸಿತು ಅಂತಂದರೆ, ನನ್ನ ನೈನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಏನಿದ್ದೀರಲ್ವಾ, ಅವರಿಗೆ ಒಂದು ವ್ಯಾ ವ್ಯಾಲ್ಯೂ ಅಂತ ಕೊಡೋಣ. ನನ್ನ ನನ್ನದೊಂದು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತಂದರೆ ನನ್ನೆಲ್ಲನೂ ಹೇಳ್ಕೊಳ್ಳೋಣ ಅಂದರೆ ಅವ್ರಿಗೂ ಕ್ಯೂರಿಯಾಸಿಟಿ ಇರುತ್ತಲ್ವಾ, ಯಾಕೆ ಮಾಡಿರ್ಬೋದು ಅಂತೇಳಿ. ಹಾಗಾಗಿ ಹೇಳೋಣ ಅಂದ್ಬಿಟ್ಟು ಒಂಥರ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಯೂಟ್ಯೂಬ್ ಯಾಕೆ ಆನ್ ಮಾ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬಲ್ಲಿ ಯಾವ ಥರ ವಿಡಿಯೋ ಹಾಕ್ಬೇಕಂತೇಳಿ ಸ್ಟಾರ್ಟ್ ಮಾಡ್ಕೊಂಡು ಯಾವ ಥರ ವಿಡಿಯೋ ಹಾಕ್ತಿದ್ದೀನಿ, ಆ್ಯಂಡ್ ಫಸ್ಟಿಗೆ ಏನು ವ್ಯೂಸ್ ಬಂದು ಬರ್ತಾಯಿತ್ತು, ನೆಕ್ಸ್ಟ್ ಏನು ವ್ಯೂಸ್ ಬರ್ತಾಯಿದೆ ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೊಳ್ಬೇಕಂತೇಳಿ ಅಂತಿದ್ದೀನಿ. ಆ್ಯಂಡ್ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮೊದಲಿಗೆ ನಾನು ಸನ್ನಿ ಊಟಕ್ಕಿಂತ ಮುಂಚೆನೂ ಮನೆ ಎಲ್ಲ ನೀಟಾಗಿ, ಕ್ಲೀನಾಗಿ, ಸ್ವಚ್ಛಾಗಿ ಆ್ಯಂಡ್ ಡೆಕೋರೇಟಾಗೆ ಇಟ್ಕೊತಿದ್ದೆ ನಾನು. ಮುಂಚೆ ಇದ್ದ ಮನೆ, ನಾವು ಸನ್ನಿ ಹುಟ್ಟಿದ ಮೇಲೆ ಈ ಮನೆಗೆ ಬಂದಿರೋದು. ಆಮೇಲೆ ಆಫ್ಟ್ರ್ ಒನ್ ಇಯರ್ ಆದಮೇಲೆ ಈ ಮನೆಗೆ ಬಂದಿರೋದು. ಮುಂಚೆ one B one B H ಕೆಯಲ್ಲೇ ಇರ್ ಇದ್ದಿರೋದು ನಾವು. ಅಲ್ಲೇನೂ ಚೆನ್ನಾಗೇ ಇಟ್ಕೊತಿದ್ ಮನೆ. ಮೊದಲಿಂದನೂ ಒಂಥರ ದುಡ್ಡು ಮಾಡ್ಬೇಕಂತಲ್ಲ, ಒಂಥರ ಕ್ರೇಜ್ ನನಗೆ, ಕ್ಲೀನಾಗಿ ಇಟ್ಕೋಬೇಕು, ನಾನು ಆ ಥರ ಇಟ್ಕೋಬೇಕು, ಈ ಥರ ಇಟ್ಕೋಬೇಕು ಅಂತೇಳಿ ಅದು ಹಾಗೆ ಕಂಟಿನ್ಯೂ ಇತ್ತಾ. ಸನ್ನಿ ಪ್ರೆಗ್ನೆಂಟ್ ಆಗಿಬಿಟ್ಟೆ ನಾನು. ಆದ ತಕ್ಷಣ ಪ್ರೆಗ್ನೆಂಟ್ ಟೈಮಲ್ಲಿ ಈ ಥರ ವಿಡಿಯೋಸ್ ನೋಡೋದು ಅದು ತುಂಬಾ ಜಾಸ್ತಿ ಮಾಡ್ತಾಯಿದ್ದೆ. ಯಾಕಂದರೆ ಫುಲ್ ರೆಸ್ಟ್ ಟೈಮ್ ಅಲ್ವಾ, ಅಮ್ಮನ ಮನೇಲಿದ್ದೆ. ಆ ಟೈಮಲ್ಲಿ ಏನಾಗ್ತಾ ಇತ್ತಂದರೆ, ಹಾಗೇ ಹೋಗ್ತಾ ಹೋಗ್ತಾ ಸನ್ನಿನೂ ಹುಟ್ಬಿಟ್ಟ. ಸನ್ನಿನೂ ಹುಟ್ಮೇಲೆ ಅವನ ವಿಡಿಯೋಸ್ನೆಲ್ಲ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೆ ಸನ್ನಿ ವಿಡಿಯೋಸು. ಆದಮೇಲೆ ಅದಾದಮೇಲೆ ಏನು ಮಾಡ್ತಾಯಿದ್ದೆ ಅಂದರೆ, ಈ ಥರ ನನಗೆ ಟೆಡ್ಡಿ ಬೇಯರು ಅದು ಎಲ್ಲ ತುಂಬ ಇಷ್ಟ. ಅದ್ರ ಮೇಲೆ ಫೀಲಿಂಗ್ ಸಾಂಗ್ ಸಾಂಗ್ಸ್ನ ನಾನೇ ಕ್ರಿಯೇಟ್ ಮಾಡಿ, ನಾನಂದರೆ ಸಾಂಗಲ್ಲ, ಎಡಿಟಿಂಗ್ ಕ್ರಿಯೇ ಮಾಡಿ ಅದನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಏನೋ ನನ್ನ ಅಷ್ಟೊಂದು ಇಂಟ್ರೆಸ್ಟಿಂದ ಮಾಡ್ತಾ ಇರಲಿಲ್ಲ, ಸುಮ್ಮನೆ ನೋಡೋಣ ಏನಾಗುತ್ತೆ ಅಂತೇಳಿ ಮಾಡ್ತಾಯಿದ್ದೆ. ನೆಕ್ಸ್ಟು ಇನ್ನೇನು ಸನ್ನಿ ಊರಿಗೆ ಬಂದ್ವಿ, ಸನ್ನಿ ದೊಡ್ಡವನಾದ. ಆಮೇಲೆ ಫಸ್ಟಿಗೆ ಏನು ಅಂದ್ಕೊಂಡೆ, ನನ್ನ ತಲೆಯಲ್ಲಿ ಇರೋದು ಮಾತ್ರ ಸನ್ನಿ ವಿಡಿಯೋಸ್ನ ಸನ್ನಿನ ವೈರಲ್ ಮಾಡ್ಬೇಕು ಅನ್ನೋದು ಒಂದೇ ಫಸ್ಟಿಗೆ ತಲೆಯಲ್ಲಿತ್ತು. ನೋಡ್ತಿರ್ಬೋದು, ನಾನು ಸ್ಟಾರ್ಟಿಂಗಲ್ಲಿ ಸನ್ನಿ ವಿಡಿಯೋಸ್ನೇ ಒಂದು ಫೋರ್ ಅಪ್ಲೋಡ್ ಮಾಡಿದ್ದೀನಿ, ಫೋರ್ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಯಾವ ಥರ ಅಂತಂದರೆ, ಸನ್ನಿ ಏನೇನು ಮಾಡ್ತಾನೆ, ಸನ್ನಿ ಯಾವ ಥರ, ಮಕ್ಕಳು ಯಾವ ಥರ ಬ ಬೆಳೆಸ್ಬೇಕು, ಈ ಥರ ಒಟ್ಟು ಸನ್ನಿನ ಹಿಡ್ಕೊಂಡೆ ವಿಡಿಯೋಸ್ ಮಾಡೋಣ ಅಂತೇಳಿ ಫಸ್ಟಿಗೆ ಹೊರಟಿದ್ದು. ಬಟ್ ನನಗೆ ಇದು ಎಲ್ಲ ಕ್ಲೀನಿಂಗ್ ಇಡೋದು ಅದೆಲ್ಲ ಕ್ರೇಜ್ ಇತ್ತಾ. ಆಮೇಲೆ ನನ್ನ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ ದಿನನೇ ನನಗೆ ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆದರು. ಸಮ್ ನಾವು ಮಾಡಿಸಿದ್ದು ಒಂದು ಕೆಲವು ಜನ, ಕೆಲವು ಮೆಂಬರ್ಸ್ ಫ್ಯಾಮ್ಲಿಯಲ್ಲೇ ಆ್ಯಡ್ ಆದರು. ಇನ್ನು ಅವನದು ವಿಡಿಯೋ ಎಂಟುನೂರು ವ್ಯೂಸ್ ಓಡ್ಬಿಡ್ತು ಸ್ಟಾರ್ಟಿಂಗಲ್ಲೇ, ಅದರಿಂದನೇ ಸ್ವಲ್ಪ ಸಬ್ಸ್ಕ್ರೈಬರ್ ಆದರು. ಆಮೇಲೆ ನಾನು ಸ್ಟಾರ್ಟಿಂಗಲ್ಲಿ ಮೇನ್ ಮಿಸ್ಟೇಕ್ ಏನು ಮಾಡಿದ್ದೀನಿ ಅಂದರೆ, ಅದನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ, ನಾನು ಅದೇ ಹೇಳ್ತೀನಿ ನಿಮಗೆ, ಮಿಸ್ಟೇಕ್ ಅನ್ನೋಕ್ಕೇನಿಲ್ಲ. ಸ್ಟಾರ್ಟಿಂಗಲ್ಲೇ ಸೆವೆನ್ ಮಿನಿಟ್ಸ್ ಸಿಕ್ಸ್ ಮಿನಿಟ್ಸ್ ವಿಡಿಯೋನೇ ಅಪ್ಲೋಡ್ ಮಾಡಿ, ನಾನು ಒಂದು ಟೂ ಮಿನಿಟ್ಸ್ ಆಗಲಿ ತ್ರೀ ಮಿನಿಟ್ಸು ಫೋರ್ ಮಿನಿಟ್ಸು ಈ ಥರನೇ ವಿಡಿಯೋ ತುಂಬ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒನ್ ಮಂತ್ ತನಕನೂ ನಾನು ನನ್ನ ಡೈಲಿ ವ್ಲಾಗ್ ಕೂಡ ನಾನು ಅದೇ ರೀತಿಯೇ ಮಾಡಿದ್ದು. Just four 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 minutes, three minutes, two minutes ಈ ಥರ. ಆ ಅದು ಆ ಥರ ಮಾಡೋದ್ರಿಂದ ಏನೂ ಮಿಸ್ಟೇಕ್ ಆಗಲ್ಲ, ಬಟ್ ವಾಚಿಂಗ್ ಅವರ್ಸ್ ಜಾಸ್ತಿ ಆಗಲ್ಲ. ನೋಡ್ತಿರ್ಬೋದು, ನಾಲ್ಕು ಮಿನ್ ನಾಲ್ಕು ನಿಮಿಷದ ವಿಡಿಯೋನ ನೀವು ಎಷ್ಟು ನೋಡಿದ್ರೂ ಒನ್ ಅವರ್ ಹೇಗಾಗುತ್ತೆ ಹೇಳಿ? ನೀವು ಟ್ವೆಂಟಿ ಮೆಂಬರ್ಸ್ ನಿಂತು ಕುಂತ್ಕೊಂಡು ನೋಡಿದ್ರು ಕೂಡ ಒಂದು ಟೆನ್ ಮಿನಿಟ್ಸ್ ಆಗ್ಬೋದು ಅಷ್ಟೇ ಅಲ್ವಾ? ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲೇನು ನೀವು ಏನು ಮಾಡಿದ್ರೆ ಏನು ಮಾಡಿ ಅಂದರೆ, ನಿಮಗೆ ಜಾಸ್ತಿ ಹಾಕ್ಲಿಕ್ಕೆ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಸೆವೆನ್ ಮಿನಿಟ್ ಆದರೆ ಎಂಟು ಗಂಟೆ ಸಾರಿ ಎಂಟು ನಿಮಿಷದ ವಿಡಿಯೋ ತನಕ ಆದರೂ ಮಾಡಿ, ಅಂದರೆ ಬೇಗ ಬೇಗ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ. ನಾನು ಆ ಥರನೇ ಮಾಡಿದರೆ ನನ್ನ video already four thousand watching hours complete ಆಗಿ ಹೋಗಿರೋದು. ನನ್ನ ವ್ಯೂಸ್ ನೋಡಿದರೆ, ವ್ಯೂಸ್ ಅಂತ ಅಂದ್ರೇನು ಅಷ್ಟೊಂದು ಜಾಸ್ತಿ ಇಲ್ಲ, ಆದರೆ ಮೀಡಿಯಮ್, ಕಮ್ಮಿನೂ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಒಂದು ವಿಡಿಯೋಕ್ಕೆ ಓಕೆ ಒಂದು ಫೈವ್ ಹಂಡ್ರೆಡು ಆ ಥರನೇ ಹೋಗ್ತಾ ಹೋಗ್ತಾ ಇದೆ. ನನ್ನ ಇರೋ ಸಬ್ಸ್ಕ್ರೈಬರ್ಗೆ ಅಷ್ಟು ಸಾಕು ಅನಿಸುತ್ತೆ ನನಗೆ. ಮುಂದೇನೂ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನೊಂದು ಏನು ಅನಿಸ್ಬಿಡುತ್ತೆ ಅಂದರೆ, ಒಂದು ಒಂದು ಟೈಮಲ್ಲಿ ಇದು ಸಾಧ್ಯನಾ, ನಾನು ಇದರಿಂದ ಸಕ್ಸಸ್ ಆಗ್ತೀನಾ ಅಂತಲೂ ಒಂದೊಂದು ಸಲ ಅನಿಸುತ್ತೆ. ಬಟ್ ನೈನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಮಾಡಿದವಳಿಗೆ ಮುಂದೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡೋಷ್ಟು ನನ್ನ ಹತ್ರ ಏನಂತಾರಲ್ಲ, ಅದೊಂದು ಟ್ಯಾಲೆಂಟ್ ಇದೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಂಥ ಯೂಟ್ಯೂಬರ್ಸ್ ಆದ್ರೂ ಅವರು ಸ್ಟಾರ್ಟಿಂಗ್ ಝೀರೋಲಿಂದನೇ ಮಾಡಿರೋದು. ಮೇನ್ ತಾಳ್ಮೆ ಇಂಪಾರ್ಟೆಂಟು. ನಾನು ಅದನ್ನು ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಾರೆ, ಅದೊಂದು ಈ ವಿಡಿಯೋದಲ್ಲಿ ಹೇಳ್ಕೋಬೇಕು. ನಾನು ಯಾವಾಗಾದರೂ ನಾ ಅವ್ರು ಕೇಳ್ತಾ ಇರ್ತಾರೆ, ನಿನಗೆ ಇದೆ ಥಾಟ್ ಹೆಂಗೆ ಬಂತು ನಿನಗೆ ಅಂತೇಳಿ. ಯಾಕಂದರೆ ನಾನು ಮಾಡೋ ಎಡಿಟಿಂಗು ಅದು ರಾತ್ರಿ ಎಲ್ಲ ಕುಂತ್ಕೊಂಡು ಮಾಡ್ತಿರ್ತೀನಲ್ವ, ಅವರಿಗೆ ಸ್ವಲ್ಪ ಯಾವ ಎಷ್ಟು ಅದಕ್ಕೆ ಒತ್ತು ಕೊಟ್ಟು ಮಾಡ್ತಾಳಲ್ಲ, ಸಕ್ಸಸ್ ಆಗುತ್ತಾ ಇಲ್ವಾ ಅಂತೇಳಿ, ಯಾಕ ಈ ಇದು ನಿನ್ಗೆ ಯಾವ ಥರ ಇದು ನೀ ಇಷ್ಟು ಮಾಡಬೇಕು ಅಂತೇಳಿ ನಿನ್ನ ಮನ್ಸಿಗೆ ಬಂದಿದೆ ಅಂದ್ರೆ ನೀನು ಅದು ಏನೋ ಒಂದು ಸಕ್ಸಸ್ ಮಾಡೇ ಮಾಡ್ತೀಯ, ನೀನು ಕಂಟಿನ್ಯೂ ಮಾಡು, ಇಷ್ಟು ಎಫರ್ಟ್ ಹಾಕಿ ಮಾಡಿ ಮಾಡ್ತಿದೀಯ ಅಂದರೆ ಸಕ್ಸಸ್ ಆಗೇ ಆಗ್ತೀಯಾ ಅಂತೇಳಿ ಅಂತಾರೆ ಅವ್ರು ಕೂಡ. ನನ್ಗೆ ಅದ್ರ ಮೇಲೆ ತುಂಬಾ ನಂಬಿಕೆ ಇದೆ, ಸಕ್ಸಸ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಹೆಲ್ಪ್ ಕೂಡ ಬೇಕು ನನಗೆ. ಇನ್ನೇನು ಬಂದರೆ ಇನ್ನು ನೆಕ್ಸ್ಟ್ ಸನ್ನಿ ವಿಡಿಯೋ ಹಾಕೋದು ಸ್ಟಾಪ್ ಮಾಡಿ ನಾನು ಲಾಗ್ ಹಾಕೋಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಒಂದು ವಾಟ್ಸಪ್ಪಲ್ಲಿ ನಮ್ಮ ಫ್ರೆಂಡ್ ಮೆಸೇಜ್ ಮಾಡಿದ್ಲು, ನಿಂದು ಸ್ಕಿಲ್ಲಿಂಗ್ ಅಂದರೆ ನಂದು ಎಜುಕೇಷನ್ ಏನಪ್ಪ ಆಗಿತ್ತಂದರೆ D Ed and B Ed degree. ನಂದು ಸ್ವಲ್ಪ ಮಾತಾಡೋ ಸ್ಕಿಲ್ ಚೆನ್ನಾಗಿದೆ, ಹಾಗಾಗಿ ಅವಳು ಹೇಳಿದ್ಲು ಲಾಗ್ ಯಾಕೆ ಟ್ರೈ ಮಾಡಬಾರ್ದು ನೀನು, ಆ್ಯಂಡ್ ಮತ್ತು ನಿಂದು ಸ್ಕಿಲ್ ಕೂಡ ಮಾತಾಡೋದು ಚೆನ್ನಾಗಿದೆ, ಮಾಡಾಕು ನೋಡೋಣ ಟ್ರೈ ಮಾಡು ಅಂತೇಳಿ. ಸ್ಟಾರ್ಟಿಂಗು ನನಗೂ ಒಂದು ಟೂ ಡೇಸ್ ಯೋಚನೆ ಮಾಡಿದೆ, ಯಾಕಂದರೆ ಆಲ್ಮೋಸ್ಟ್ ನನ್ನ ಫ್ಯಾಮ್ಲಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ನನ್ನ ಪಪ್ಪನ ಕಡೆ ಆಗಿರ್ಬೋದು, ನಮ್ಮ ಮಮ್ಮಿ ಕ ಸಾರಿ ನನ್ನ ಹಸ್ಬೆಂಡ್ ಮನೆ ಕಡೆ ಆಗಿರ್ಬೋದು, ಎಲ್ರದ್ದು ಟೋಟಲಿ ಸಪೋರ್ಟ್ ಇದೆ ನನಗೆ. ಹಾಗಾಗಿ ನಾನು ಏನಪ್ಪ ಅಂದರೆ ಸಡನ್ಲಿ ಏನಾದರೂ ಆಗಿಬಿಟ್ರೆ ಅಂತ ಒಂದು ಟೂ ಡೇಸ್ ಯೋಚನೆ ಮಾಡಿದೆ. ಆಮೇಲೆ ನಾನೇನು ತಪ್ಪು ಮಾಡ್ತಾ ಇಲ್ಲಲ್ವಾ, ಏನು ಜಸ್ಟ್ ನನ್ನ ಆಗು ಹೋಗುಗಳನ್ನು ತೋರಿಸ್ಕೊತಾ ಇದ್ದೀನಿ. ಅದ ಇವಾಗ ಲಾಗ್ ಅಂತ ಬಂದರೆ ನಾವು ಒಂದು ಜಸ್ಟ್ ನೀವು ನೋಡ್ತಿರ್ಬೋದು, ನಾವು ಒಂದು ten minutes or twenty minutes ಅಷ್ಟೇ ವಿಡಿಯೋ ಮಾಡಾಕ್ತೀವಿ. ಅದರಿಂದ ಏನೂ ಮಿಸ್ಟೇಕು ಕೂಡ ಆಗಲ್ಲ, ಏನು ಹಾಕ್ಬೇಕು ಅದನ್ನು ಮಾತ್ರ ಹಾಕಿರ್ತೀವಲ್ವ, ಅದರಲ್ಲಿ ನಮಗೇನು ತೊಂದರೆ ಆಗಲ್ಲ. ಇನ್ನೊಂದೇನಪ್ಪ ಅಂದರೆ ಡೈಲಿ ಲಾಗಿಗೆ ರೆಸ್ಪೆಕ್ಟ್ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಯಾರೇ ಕೂಡ ಕೆಟ್ಟ ಕಮೆಂಟ್ ಮಾಡಿದ್ರೂ ಒಂದು ರೇಂಜ್ಗೆ ಆ ಥರ ಎಲ್ಲ ಕೆಟ್ಟ ಕಮೆಂಟ್ ಇರೋಂಗಿಲ್ಲ, ಜಸ್ಟ್ ಅಷ್ಟೇ ನೀನು ದುಡ್ಡಿನ ಮದ ಜಾಸ್ತಿ ಆ ಥರ ಅಷ್ಟೇ ಎಲ್ಲನೂ ಯೋಚನೆ ಮಾಡಬೇಕಲ್ವ. ನಾನು ಒಂದು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದ್ರೆ ಎಲ್ಲನೂ ವಿಡಿಯೋ ಮಾಡಲೇಬೇಕಲ್ವ ಅಂದ್ಬಿಟ್ಟು ಎಲ್ಲದಕ್ಕೂ ನಾವು ಪ್ರಿಪೇರ್ ಆಗಿರ್ಬೇಕು, ಹೌದಾ? ಓಕೆ ಡನ್, ಇದು ಆದರೆ ಇಲ್ಲಿ ಲೆವೆಲ್ಗೆ ಹೋಗ್ಬೋದು ಅಷ್ಟೇ, ಅದಕ್ಕಿಂತ ಏನು ಜಾಸ್ತಿ ಹೋಗಲ್ಲ, ಯಾಕಂದರೆ ನಾವು ಅಷ್ಟನ್ನು ಮೀರಿ ಯಾವುದನ್ನು ದಾಟಲ್ಲ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿದೆ ಹಾಕಿದೆ ಹಾಗೆ ನನಗೆ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದರಲ್ಲಿ ಬೇರೆ ನನಗೆ ಒಂಥರ ಅದ್ರ ಮೇಲೆ ಕ್ರೇಜ್ ಬೇರೆ ಇತ್ತಲ್ವಾ, ನನ್ನ ಮನೆ ನೀಟಾಗಿ ಇಟ್ಕೋದಾಗಿರ್ಬೋದು, ನೆಕ್ಸ್ಟ್ ಈ ಥರ ಡೆಕ್ರೇಷನ್ ಮಾಡೋದಾಗಿರ್ಬೋದು, ಮುಂಚೆಲಿಂದನೂ ಇತ್ತಲ್ವಾ. ನಾನು ಆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಇನ್ನೂ ಜಾಸ್ತಿ ಜಾಸ್ತಿ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇದ್ದದ್ರಲ್ಲೇ ನೀಟಾಗಿ ಇಟ್ಕೊಳ್ಳೋದು, ಇದ್ದದ್ರಲ್ಲೇ ವಿಡಿಯೋ ಮಾಡ್ಕೊಳ್ಳೋದು, ಜಾಸ್ತಿ ಏನು ಅದಕ್ಕಂತಲೇ ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಏನೂ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಶಾಪಿಂಗ್ ಮಾಡಲೇಬೇಕು, ವಿಡಿಯೋಗೋಸ್ಕರ ಮಾಡಬೇಕು ನಿಜ, ಅದನ್ನು ಒಪ್ಕೊತೀನಿ. ಯಾಕಂದರೆ ನಾರ್ಮಲಾಗಿ ತೋರಿಸಿದ್ರೆ ಯಾರೂ ಇಷ್ಟಪಡಲ್ಲ.
ಅಂದರೆ ಓಕೆ, ಮೀಡಿಯಮ್, ತುಂಬ ಲೆವೆಲ್ಲಿಗೂ ಖರ್ಚು ಮಾಡೋಕ್ಕೆ ಹೋಗಬಾರ್ದು, ತುಂಬ ಇದು ಏನೂ ಇಲ್ಲಪ್ಪ ಅನ್ನೋಂಗೂ ಇರಬಾರ್ದು. ವಿಡಿಯೋ ಅಪ್ಲೋಡು, ವಿಡಿಯೋ ಅಪ್ ಇದು ವಿಡಿಯೋ ವೈರಲ್ ಆಗಲೇಬೇಕಂದ್ರೆ ಖರ್ಚು ಮಾಡಲೇಬೇಕು, ಇದಂತ ಹೇಳ್ತೀನಿ ನಾನು ನಿಮಗೆ. ಯಾಕಂದರೆ ನಾವು ನಾರ್ಮಲಾಗಿ ಮನೇಲಿ ಇದ್ದಂಗೆ ಮಾಡ್ತೀವಂದರೆ ಯಾರೂ ನೋಡಲ್ಲ, ವ್ಯೂಸು ಕೂಡ ಬರಲ್ಲ. ಯಾಕಂದರೆ ನೀವು ನೋಡ್ತಿರ್ಬೋದು, ನೀವು ಹುಡುಗಿಯರಾಗಿರ ಆಗಿದ್ದೀರಿ ಅಂತಂದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತಂತಲೇ ಹೇಳ್ಬೋದು. ಓಕೆ, ಇವಳೇನು ಮಾಡ್ತಾ ಇದ್ದಾಳೆ, ಅದೇ ಆ ಥರ. ಇವಾಗ ನೋಡಿ, ನಾವು ಫ್ರೆಂಡ್ಸ್ ಮನೇಲಿ ಹೋದ್ರೂ ಅಟ್ಪು ನಮ್ಮ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ವಾ, ಓ ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅಲ್ವಾ ಮನೆ, ನಾನು ತೊಗೊಳ್ಬೇಕು ನೋಡು, ನಾನು ಮಾಡ್ಬೇಕು, ಅದು ಒಂದು ಬಿ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ ನಾವು ಒಂದು ಯಾವುದಾದ್ರೂ ಮನೆ ನೀಟ್ ಇಟ್ಕೊಂಡಾಗ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ದುಡ್ಡನ್ನು ಹೆವಿ ಖರ್ಚು ಮಾಡೋ ನೆಸಸರಿನೂ ಇಲ್ಲ. ನಾನು ಏನೇ ನಾನು ಹೇಳ್ ಹೇಳ್ತಾ ಇದ್ದೀನಿ ಅಂತಂದರೆ ಈ ಕಡೆ ಮಾಡೋ ಮಾಡ್ದೇನೂ ಇರಬಾರ್ದು ಫುಲ್ಲು. ಓಕೆ, ನಾನು ಅದೇ ಇದ್ದು ನಾಲ್ಕು ಪಾತ್ರೆಗೆ ಅಡುಗೆ ಮಾಡ್ತೀನಿ ಅಂದ್ರೂ ವೈರಲ್ ಆಗಲ್ಲ. ಇನ್ನು ಫುಲ್ ಹೈ ಲೆವೆಲಲ್ಲೂ ಮಾಡೋಕ್ಕೆ ಹೋಗ್ಬಾರ್ದು. ಏನು ವಿಡಿಯೋಗೆ ಬೇಕಲ್ವಾ ಅಷ್ಟನ್ನು ಮಾತ್ರ ಖರ್ಚು ಮಾಡಿಕೊಂಡು ನೀಟಾಗಿ ವಿಡಿಯೋ ಮಾಡ್ಕೊಂಡೋಗಿ. ನನಗೆ ನೈನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ನಾ ಆಗಿದ್ದಾವಂದರೆ ಇಷ್ಟನ್ನು ಮಾತ್ರ ನಾನು ಟ್ರೈ ಮಾಡಿರೋದು. ಇನ್ನೂ ನಾನು ತುಂಬಾ ರೀಚ್ ಆಗಬೇಕು, ನಾನೇನು ಅಷ್ಟು ಒಂದು ಅದಿದು ಆಗಿಲ್ಲ. ಬಟ್ ನಾನು ಹೇಳಕ್ಕೆ ಹೊಂಟಿರೋದು ಅದಲ್ಲ. ನಾನು ಯಾವ ಥರ ವಿಡಿಯೋ ಸ್ಟಾರ್ಟ್ ಮಾಡಿದೆ, ನನಗೆ ಯಾವ ಥರ ಇಂಟ್ರೆಸ್ಟ್ ಬಂತು, ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನಿಸಿತ್ತು, ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. ನಾನು ತುಂಬಾ ಯೂಟ್ಯೂಬರ್ಸ್ನ ನೋಡ್ತಾ ಇದ್ದೆ ನಾನು ಮುಂಚೆ ಕೂಡ, ಅವ್ರು ಮಾಡೋ ಅಡುಗೆ ಶೈಲಿ ಆಗಿರ್ಬೋದು, ಆ್ಯಂಡ್ ಅವರು ನಾನು ಇದೇ ಥರನೇ ಇಟ್ಕೊತೀನಲ್ವ ಮನೇಲಿ. ನಾನು ಫಸ್ಟಿಗೆ ದುಡ್ಡು ಮಾಡೋ ಅಂತ ಇದಕ್ಕಂತೇನು ನಾನು ವಿಡಿಯೋ ಮಾಡಿರಲಿಲ್ಲ. ಬಟ್ ಆ್ಯಕ್ಟಿವ್ ಆಗಿರ್ಬೋ ಬೇಕು ನಾವು ಯಾವುದೇ ಒಂದು ಇದ್ರಲ್ಲೂ ಆ್ಯಕ್ಟಿವ್ ಆಗಿ ಅಂತ ಇರಬೇಕು ಅಷ್ಟೇ ಅನ್ನೋದೇ ನಂದು ಇಂಟೆನ್ ಸಾರಿ ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ನಾನು ಮೊದಲು ಯಾವುದೋ ಒಂದು ವರ್ಕಲ್ಲಿ, ಒಂದು ಯಾವುದೋ ಒಂದು ಕೆಲಸದಲ್ಲಿ ನಾನು ಆ್ಯಕ್ಟಿವ್ ಆಗಿರಬೇಕು ನನ್ನನ್ನು ನಾನು. ಯಾಕಂದರೆ ನಾನು ಸನ್ನಿ ಪ್ರೆಗ್ನೆ ಆಫ್ಟ್ರ್ ಪ್ರೆಗ್ನೆನ್ಸಿ ಜರ್ನಿಯಿಂದ ನಾನು ತುಂಬಾ ಒಂಥರ, ಯಾಕೆಂದರೆ ಹೊಸದಲ್ವಾ ಮಾಮ್ಸ್ ಲೈಫು, ಮುನ್ ಒಂಥರ ಖುಷಿನೂ ಇರುತ್ತೆ ಅದರಲ್ಲಿ, ಒಂಥರ ಬೇಸರನೂ ಇರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ತಾಯಿಂದರಿಗೆ ಗೊತ್ತೇ ಗೊತ್ತಿರುತ್ತೆ ಇದು. ಏನಪ್ಪ ಅಂದರೆ ಅವರು ಕೀಟ್ಲೆ ಕೊಡೋದಾಗಿರ್ಬೋದು, ಅವ್ರು ಟಾರ್ಚರ್ ಮಾಡೋದಾಗಿರ್ಬೋದು, ಮಕ್ಕಳು ಆ ಟೈಮಲ್ಲಿ ನಮಗೆ ಮೆಂಟಲಿ ಎಷ್ಟು ಟಾರ್ಚರ್ ಆಗುತ್ತೆ ಅಂದರೆ ಆಮೇಲೆ ಅಷ್ಟೇ ಖುಷಿಯಾಗಿರುತ್ತೆ. ಅದರಿಂದ ಏನಪ್ಪ ಅಂದರೆ ಮಕ್ಕಳು ದೊಡ್ಡವರಾದ ತಕ್ಷಣವೇ ಅವರೆಲ್ಲ ಆಟ ಮಾಡೋದು ಬಿಟ್ಟ ತಕ್ಷಣವೇ ನಮಗೆ ಒಂಥರ ಹುರುಪು, ಹೊಸ ಹುರುಪು ಬಂದಂಗೆ ಆಗ್ಬಿಡುತ್ತೆ. ಓ, ನಾವೇನಾದರೂ ಮಾಡಬೇಕು, ಇದರಿಂದ ಸ್ವಲ್ಪ ನಾವು ಅದು ಇದಾಗ್ಬಿಟ್ವಲ್ವ ಅಂತೇಳಿ ನನಗೂ ಕೂಡ ಹಾಗೇ ಆಯಿತು. ಓಕೆ, ನಾನಿವಾಗ ಏನಾದರೂ ಮಾಡ್ಬೋದು, ಬಟ್ ನಾನು ಓದಿರೋದು ಟೀಚಿಂಗ್ ಫೀಲ್ಡ್, ನಾನು ಹೋಗಿ ಟೀಚಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಕೂಡ ನಾನು ಮನಿ ಗಳಿಸೋದ್ರ ಬಗ್ಗೆನೂ ಹಣ ಗಳಿಸೋದ್ರ ಬಗ್ಗೆನೂ ಯೋಚನೆ ಮಾಡಿದೆ. ಓಕೆ, ನಾನೇನು ಇನ್ನೊಂದೇನೆಂದರೆ ಮುಂಚೆ ಒಂಥರ ಚೈಲ್ಡ್ ಚೈಲ್ಡ್ ಥರ ಆಡ್ತಾಯಿದ್ದೆ, ದುಡ್ಡಿನ ಬಗ್ಗೆ ಏನೂ ಮಹತ್ವ ಗೊತ್ತಿರಲಿಲ್ಲ. ಬಟ್ ಸನ್ನಿ ಹುಟ್ಟಿದ ಮೇಲೆ ತುಂಬಾ ಅಂದರೆ ತುಂಬ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಒಂಥರ ಏನೋ ತಾಯಿ ಅಂತಾರಲ್ವ, ಅದು ಏನಪ್ಪ ಈ ಥರ ದುಡ್ಡಿರಲೇಬೇಕು, ಪಾಪುಗೆ ಅಕಸ್ಮಾತಾಗಿ ಏನಾರು ಆಗಿಬಿಟ್ರೆ ಆ ಥರ ಒಂದು ಪಾಪು ಭೂಮಿಗೆ ಬಂದಮೇಲೆ ಆ ತಾಯಿಗೆ ತಂದೆಗೆ ಒಂದು ಜವಾಬ್ದಾರಿ ಅನ್ನೋದು ಬೆಳೆಯುತ್ತೆ ನೋಡಿ. ಮುಂಚೆ ಈ ಥರ ಇರಲ್ಲ, ಮದುವೆ ಆದ್ರೂ ಇರಲ್ಲ. ಓಕೆ, ನಂದು ಮೈಂಡ್ ಅದೇ ಆಗಿತ್ತು. ಓಕೆ, ತಿಂತೀವ, ಮಲ್ಕೊತೀವ, ಹಸ್ಬೆಂಡು ಡ್ಯೂಟಿಗೆ ಹೋಗ್ತಿದಾರೆ, ಮಜಾ ಮಾಡ್ತೀವಿ, ಬರ್ತೀವ, ಇದೇ ಇಷ್ಟರಲ್ಲೇ ಇತ್ತು. ಸನ್ನಿ ಏನಾದರೂ ಸನ್ನಿ ಹುಟ್ಟಿದ್ನಲ್ವ, ಆಮೇಲೆ ನನಗೆ ಯೋಚನೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ಏನು ಮಾಡೋದು, ನಾನು ದುಡಿಬೇಕಲ್ವ, ನನ್ನ ಅಂದರೆ ಅವ್ರದ್ದು ಚೆನ್ನಾಗಿದೆ ಡ್ಯೂಟಿ ಎಲ್ಲ, ಆದರೆ ನಾನು ಏನಾದರೂ ದುಡಿದ್ರೆ ಇನ್ನೂ ಜಾಸ್ತಿ ಸಂಪಾದನೆ ಮಾಡ್ಬೋದಲ್ವಾ, ವಯಸ್ಸಿರೋಷ್ಟಿಗೆ ಅವನಿಗೇನಾದರೂ ಮಾಡ್ಬೋದಲ್ವಾ, ಮುಂದೆ ಮುಂದಿನ ಫ್ಯೂಚರಲ್ಲಿ ಇನ್ನೆಷ್ಟು ಖರ್ಚಿರುತ್ತೋ ಏನೋ. ನಾನು ನಮ್ಮ ಜನ್ರೇಷನ್ಗೆ ಇಷ್ಟೊಂದು ಖರ್ಚು, ಇನ್ನು ಅವನ ಜನ್ರೇಷನ್ಗೆ ಎಷ್ಟು ಖರ್ಚಿರುತ್ತೋ ಏನೋ. ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ತುಂಬ ಏನು ರಿಚ್ ಕ್ಯಾಂಡಿಡೇಟ್ ಅಲ್ಲ, ತುಂಬ ಅದಿದೂ ಇಲ್ಲ, ಇಬ್ಬರು ಸೇರಿ ದುಡಿದ್ರೇ ಆಗೋದಲ್ವಾ ಅಂತೇಳಿ ಅಂದ್ಬಿಟ್ಟು ಇವಾಗಂತೂ ಸದ್ಯಕ್ಕೆ ಸಾಧ್ಯ ಇಲ್ಲ ಫ್ಯೂಚರಲ್ಲಿ. ಯಾಕಂದರೆ ನನ್ನ ಒಂದು ಟೀಚಿಂಗ್ ಫೀಲ್ಡಲ್ಲಿ ಅವ್ನು ಕರ್ಕೊಂಡು ವರ್ಕ್ ಮಾಡೋದು ಸಾಧ್ಯನೇ ಇಲ್ಲ. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ, ಟ್ರೈ ಮಾಡೋದ್ರಲ್ಲೇನು ತಪ್ಪಿಲ್ಲ ಅಲ್ವಾ. ವರ್ಕ್ ಆಗಿ ವರ್ಕ್ ಆದರೆ ನನ್ನ ಲಕ್, ಆಗಲಿಲ್ಲ ಅಂದರೆ ಓಕೆ ಪರವಾಗಿಲ್ಲ, ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಆ್ಯಂಡ್ ನಂದೊಂದು ಜನರಿಗೆ ಶೇರ್ ಮಾಡ್ಕೊಂಡಂಗೆ ಆಗುತ್ತಲ್ವ ನನ್ನೊಂದು ಟ್ಯಾಲೆಂಟ್ನ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ಅಷ್ಟೇ. ಓಕೆ, ಇಲ್ಲಿವರೆಗಾದ್ರೂ ಕಂಟಿನ್ಯೂ ಚೆನ್ನಾಗಿ ಹೋಗ್ತಾ ಇದೆ. ಸ್ಲೋ ಸಬ್ಸ್ಕ್ರೈಬ್ ಆದರೂ ಕೂಡ ಹೆಲ್ದಿ ಸಬ್ಸ್ಕ್ರೈಬರ್ ಅಂತಾರಲ್ಲ, ಅದೇ ಥರನೇ ಆಗ್ತಾ ಇದ್ದಾರೆ. ತುಂಬಾ ಯಾವುದೇ ರೀತಿಯಾಗಿ ಫೇಕ್ ಥರ ಏನೂ ಮಾಡ್ತಾ ಇಲ್ಲ ನಾನು. ವಿಡಿಯೋ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಹಾಕ್ ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಾನು ಏನು ವಿಡಿಯೋ ಹಾಕಿರ್ತೀನಲ್ವ ಅದಕ್ಕೆ ಚೆನ್ನಾಗಿ ವ್ಯೂಸ್ ಬರ್ತವೆ ಆ್ಯಂಡ್ ಮುಂದೆ ಬರ್ತಾವಂತನೂ ನಂಬಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗೆ ಈ ಥರ ಈ ಫೀಲ್ಡಲ್ಲಿ ನಾನು ಇರೋದು. ಯಾಕಂದರೆ ಒಂಥರ ಆ್ಯಕ್ಟಿವ್ ಆಗಿರ್ತೀವಿ ಪ್ರತಿದಿನವೂ. ನೆಕ್ಸ್ಟ್ ಡೇ ನಾನು ಒಂದು ಟೂ ಡೇಸಲ್ಲಿ ನಾನು ವಿಡಿಯೋ ಹಾಕಿರಲಿಲ್ಲ, ನಾನು ಜಾಸ್ತಿ ಸ್ವಲ್ಪ ನಮ್ಮ ಊರಿಗೆ ಹೋಗ್ತಿರ್ತೀನಲ್ವ, ಆ ಟೈಮಲ್ಲಿ ನಾನು ಯಾಕೆ ವಿಡಿಯೋ ಹಾಕಲ್ಲ ಹಾಕಲ್ಲ ಅಂತಂದರೆ ಸನ್ನಿ ಬ ನಾನು ವಿಡಿಯೋ ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ರೆ ಸನ್ನಿ ಬಗ್ಗೆ ಕೇರಿಂಗ್ ಸ್ವಲ್ಪ ಕಡಿಮೆ ಆಗಿಬಿಡುತ್ತಲ್ವ. ಇವಾಗ ನಾನು ಒಂದು ಹೊರಗಡೆ ಹೋಗ್ತಿದ್ದೀನಿ ಅಂದರೆ ವಿಡಿಯೋ ಮಾಡ್ಕೊತಿದ್ದೀನಿ ಅಂದರೆ ಅವನ ಬಗ್ಗೆನೂ ಗಮನ ಕೊಡಬೇಕಾಗತ್ತೆ. ಎರಡೂ ಎರಡೂ ಕಡೆನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಹಸ್ಬೆಂಡ್ ಇದ್ದರೆ ಓಕೆ, ಆ ಆ ಟೈಮಲ್ಲಿ ವಿಡಿಯೋ ಮಾಡ್ಕೊಂಡಿರ್ತೀನಿ, ಅವ್ರು ಇರ್ಲಾರ ಟೈಮಲ್ಲಿ ನಾನು ಸುಮ್ಮನೆ ಆಗ್ಬಿಡ್ತೀನಿ. ಓಕೆ, ನಾನು ಮನೇಲಿದ್ದಾಗ ಕಾಮನಾಗಿ ಮಾಡಿ ತೋರಿಸ್ತೀನಲ್ವಾ, ಇಲ್ಲೆಲ್ಲ ಬೇಡ ಅನಿಸ್ಬಿಡುತ್ತೆ. ಇನ್ನೂ ಒಂದು ಏನಪ್ಪ ಅಂದರೆ ಹೊರಗಡೆ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಅಪ್ಲೋಡ್ ವಿಡಿಯೋ ಹಿಡ್ಕೊಂಡು ಮಾತಾಡೋಕ್ಕೆಲ್ಲ ಒಂದು ಸ್ವಲ್ಪ ಮುಜುಗರ ಆಗುತ್ತೆ. ಆ್ಯಂಡ್ ಅವ್ನು ಮುಂದಿನ ದಿನಗಳಲ್ಲಿ ಅವ್ನು ದೊಡ್ಡವನಾಗ್ತಾ ಆಗ್ತಾ ಬರ್ತಾಯಿದ್ರೆ ನಂದು ರೆಗ್ಯುಲರಾಗಿ ಲಾಗ್ ಬರ್ತವೆ. ನನಗಂತೂ ತುಂಬಾ ಇಷ್ಟ.
ನಮ್ಮ ಮನೇಲಂತೂ ಎಲ್ಲರೂ ಕಡೆನೂ ತುಂಬಾ ಸಪೋರ್ಟಿವ್ ಇದೆ. ಯಾರೂ ನನಗೆ ಮಾಡಬೇಡ, ನೀನು ಹಂಗ್ಯಾಕೆ ಮಾಡ್ತೀಯ, ನೀ ಹಿಂಗ್ಯಾಕೆ ಮಾಡ್ತೀಯ, ಯಾರೂ ಏನೂ ಅನ್ನಲ್ಲ. ಅತ್ತೆ, ಮಾಮ, ಅಪ್ಪ, ಅಮ್ಮ ಎಲ್ಲರೂ ಕೂಡ ನನ್ನ ವ್ಲಾಗ್ ನೋಡಿ ತುಂಬಾ ಖುಷಿ ಪಡ್ತಾರೆ. ಜಸ್ಟ್ ಅಷ್ಟೇ, ಏನಪ್ಪ ಅಂತಂದರೆ ಒಳ್ಳೆ ರೀತಿಯಲ್ಲಿ ಆದರೆ ಎಲ್ರಿಗೂ ಖುಷಿ ಅಲ್ವಾ? ಅದೇ ಥರ ನಾನು ಕೂಡ ಇದೇ ರೀತಿ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ನೋ ಮಾಡಿದ್ದೆ ನೋಡಿ. ಬ ಮೊದಲಿಗೆ ನನಗೆ ಸನ್ನಿ ಹುಟ್ಟಿದ ಮೇಲೆ ಈ ಥರ ಆಲೋಚನೆ ಬಂದಿರೋದು. ಯಾಕಂದರೆ ಒಂದು ಫೈವ್ ಮಂತ್ಸಲ್ಲಿ ಸುಮ್ಮನೆ ಕುಂತ್ಕೊಂಡಿರ್ತೀವಲ್ವ, ಅವಾಗೇ ಇಲ್ಲದೊಂದೆಲ್ಲ ಆಲೋಚನೆ ಬರೋದು. ಬಾಣತನದ ಟೈಮಲ್ಲಿ ನಾನು ತುಂಬಾ ಯೋಚನೆ ಮಾಡ್ತಾಯಿದ್ದೆ. ಯೋಚನೆ ಮಾಡೋಕ್ಕೇನು, ಲೈಫಲ್ಲಿ ಸೆಟ್ಲೇ ಇದ್ವಿ ನಾವು. ಬಟ್ ಪಾಪು ಅಂತ ಆದಮೇಲೆ ಅದು ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ಟೆನ್ಷನು ಅಂತ ಅನ್ನೋದು ಎಲ್ಲ ತಾಯಂದಿರಿಗೆ ಇದ್ದೇ ಇರುತ್ತಲ್ವ. ನಾನು ಕೂಡ ಅದೇ ಯೋಚನೆ ಮಾಡ್ತಾಯಿದ್ದೆ, ಫ್ಯೂಚರಲ್ಲಿ ಏನು ಮಾಡೋದು, ಹೆಂಗೆ, ಏನಾದರೂ ಮಾಡಲೇಬೇಕಲ್ವ, ಅವರೊಬ್ಬರ ದುಡಿಮೆಯಿಂದ ಓಕೆ ತಿನ್ನೋಕ್ಕೆ, ಉಣ್ಣೋಕ್ಕೆ, ಖರ್ಚು ಮಾಡೋಕ್ಕೆ, ಮಜಾ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ, ಏನಾದರೂ ಸೇವಿಂಗ್ಸ್ ಅಂತ ಮಾಡಬೇಕಲ್ವ ಅಂತ ಅಂದ್ಕೊಂಡು ಓಕೆ ನೋಡೋಣ, ಏನಾದರೂ ಟ್ರೈ ಮಾಡೋಣ, ಡ್ಯೂಟಿಗೆ ಹೋಗೋಣ ಅಂತಂದರೆ ನನಗೆ ಪಾಪು ಆಗಲ್ಲ, ಚಾನ್ಸೇ ಇಲ್ಲ, ಆಗಲ್ಲ ಅಂತಲ್ಲ, ಚಾನ್ಸೇ ಇಲ್ಲ. ಅದರಲ್ಲೂ ಹೊರಗಡೆ ಹೋಗಿ ದುಡ್ಕೊಂಡು ಬರೋದಂತೂ ಪಾಪಿದ್ದಾಗ ಆಗೋದೇ ಇಲ್ಲ. ಹಾಗಾಗಿ ನೋಡೋಣ, ಇದನ್ನು ಟ್ರೈ ಮಾಡೋಣ, ಸಕ್ಸಸ್ ಆದರೆ ಓಕೆ, ಸಕ್ಸಸ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಟ್ರೈ ಮಾಡೋಣ, ನನ್ನಿಂದ ಜನರಿಗೆ ಏನಾದರೂ ಮುಟ್ಟಿದರೆ ಸಾಕು, ದುಡ್ಡು ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ನನ್ನ ಎಲ್ಲ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದಾವೆ ಅಂದ್ಕೊತಿದ್ದೀನಿ. ನನ್ನ ಯಾವುದೇ ರೀತಿ ನನ್ನ ಸ್ಕಿಲ್ ಎಲ್ಲ ಯಾವ ಥರ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ, ಯಾವ ಥರ ಇಲ್ಲ ಅಂತೇಳಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೂ ನಾನು ಯಾವ ಥರ ಯಾಕೆ ವಿಡಿಯೋ ಮಾಡಿದೆ ಏನು ಎಲ್ಲನೂ ಗೊತ್ತಾಗಿದೆ ಅಂದ್ಕೊತೀನಿ. And thank you for watching. And ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಿ, ಇನ್ನೂ ಜಾಸ್ತಿ ಜಾಸ್ತಿ ಅನ್ಸಬ್ಸ್ಕ್ರೈಬರ್ ಆಗಲೇಬೇಡಿ. ನಾನು ಈ ಥರ ಹೇಳಿರ್ತೀನಲ್ವ, ಅವಾಗ ಬೇಕಂತಲೇ ಒಂದು ಮೂರ್ನಾಲ್ಕು ಅನ್ಸಬ್ಸ್ಕ್ರೈಬರ್ ಆಗಿಬಿಡುತ್ತೆ, ಏನೋ ಬೇಜಾರಾಗ್ಬಿಡುತ್ತೆ, ಹೇಳೋದೇ ತಪ್ಪಾ ಅಂತ ಅನಿಸ್ಬಿಡುತ್ತೆ, ಬೇಕಂತಲೇ ಆಗುತ್ತೋ ಗೊತ್ತಿಲ್ಲ ನನಗೆ. ಒಂಥರ ಮಜಾ ಇರುತ್ತೆ ಬಿಡಿ ಅದರಲ್ಲೂ. ಎಷ್ಟು ಅನ್ಸಬ್ಸ್ಕ್ರೈಬರ್ ಆಗಿರ್ತೀರಲ್ವ ಅವತ್ತಿನ ದಿನ, ಅದ್ರ ಮೂರು ಪಟ್ಟು ಜಾಸ್ತಿನೂ ಆಗಿರುತ್ತೆ. ಬಟ್ ನನಗೆ ಮೂರು ಪಟ್ಟು ಜಾಸ್ತಿ ಆಗಿರೋ ಖುಷಿನೂ ಇರುತ್ತೆ. ಆ್ಯಂಡ್ ನನ್ನ ಒಂದು ಮೊದಲಿನ ಫ್ರೆಂಡ್ ಮೂವರು ಹೋದ್ರಲ್ಲ ಅನ್ನೋ ಜಾ ಬೇಜಾರು ಕೂಡ ಜಾಸ್ತಿ ಇರುತ್ತೆ. ಇರಲಿ ಬಿಡೋದೆಲ್ಲ ಕಾಮನ್ ಅಲ್ವಾ, ಸಬ್ಸ್ಕ್ರೈಬರ್ ಅನ್ಸಬ್ಸ್ಕ್ರೈಬರ್ ಓಕೆ ಪರವಾಗಿಲ್ಲ. ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ತೌಸಂಡ್ಗೆ only nineteen sorry ninety subscriber ಮಾತ್ರ ಬಾಕಿ ಇದ್ದಾರೆ. ವಾಚಿಂಗ್ ಅವರ್ಸ್ ಕೂಡ ತುಂಬಾ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೂ ಮೆಟ್ಲು ಇಷ್ಟೇ ಮೆಟ್ಲಲ್ಲಿದ್ದೀನಿ, ಬೇಗ ಬೇಗನೆ ಆಗಲಿ ಅನ್ ಸಾಯಿಬಾಬಾ ಕಾಪಾಡ್ತಾನೆ ಅಂದ್ಕೊಂಡಿದ್ದೀನಿ. ನಿಮ್ಮ ಹೆಲ್ಪ್ ಇದೇ ಥರನೇ ಇದ್ದರೆ ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನನ್ನ ಹೇರ್ ಕೇರ್ ಬಗ್ಗೆ, ನನ್ನ ಅಂದ್ರೇನು ನಾನು ಹೇರ್ ಕೇರ್ ಅಂತೇನು ಮಾಡ್ಕೊಳ್ಳಲ್ಲ, ಸ್ಮೂತಿಂಗ್ ಮಾಡ್ಕೊಂಡಿಂದನೇ ಆ ಥರ ನೋಡಿ ಈ ಥರ ನಾನು ಕಟ್ಕೊಂಡು ಬಿಡ್ತೀನಲ್ವ, ಸ್ವಲ್ಪ ಹಿಂಗಿಂಗೆ ಆಗ್ಬಿಡ್ತಾವು, ಏನು ಮಾಡೋಕ್ಕಾಗಲ್ಲ. Summer time full long hair ಬೇರೆ, ಹೇರ್ಸ್ ಬೇರೆ, ನನಗೆ ಕಂಪ್ಲೀಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾನು ಸುತ್ಕೊಂಡ್ಬಿಡ್ತೀನಿ. ನಿಮಗೆ ಗೊತ್ತಿರುತ್ತಲ್ವ, ಕೆಲಸ ಮಾಡಬೇಕಾದ್ರೆ ಅದು ಕಂಟಿನ್ಯೂಸ್ಲಿ ಇದೇ ಥರನೇ ಬಿಟ್ಕೊಂಡಿರೋಕ್ಕಾಗಲ್ಲ. ಆ್ಯಂಡ್ ತುಂಬಾ ಅಂದರೆ ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು. ಆ್ಯಂಡ್ ಇನ್ನೊಂದು ಏನು ಸ್ಪೆಷಲ್ ಹೇಳ್ಬೇಕಂತಂದರೆ, ನನಗೆ ನೀವು ಹಾಕ್ತೀರಾ ಕಮೆಂಟ್, ಇದು ಮಾಡಿ ಮೇಡಮ್, ಇದು ಮಾಡಿ, ನನ್ನ ಫ್ರೆಂಡ್ ಸರ್ಕಲಲ್ಲಾದ್ರೂ ತುಂಬ ಹೆಲ್ಪ್ ಮಾಡ್ತಾರೆ, ಇದು ಮಾಡೋಕ್ಕೆ ಚೆನ್ನಾಗಿ ಬರ್ತಾಯಿದೆ ವಿಡಿಯೋಸ್ ಅಂತ. ಅವ್ರಿಗೆಲ್ಲರಿಗೂ ಇದ್ರ ಮೂಲಕ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಇನ್ನೊಂದು ನೈನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಅಷ್ಟು ಈಸಿ ಅಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ. ಅದನ್ನು ರೀಚ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ವ್ಯೂಸ್ ಆದರೆ ಓಕೆ, ಲಕ್ ಇದ್ದರೆ ದನ್ನಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಇಲ್ಲಾಂದರೆ ಸತಾಯಿಸಿದರೆ ಸತಾಯಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಷ್ಟು ಕಡಿಮೆ ಟೈಮಲ್ಲಿ ನನಗೆ ಓಕೆ ಅನಿಸಿತ್ತು. ಬಟ್ ಇನ್ನು ತೌಸಂಡ್ ಆಗಬೇಕು ನನಗೆ, ಅದನ್ನು ಕೂಡ ಆಗುತ್ತೆ ಅಂತ ನಂಬಿಕೆ ಇದೆ. ಇನ್ನೊಂದು ಏನಂತಂದರೆ, ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ತಾಳ್ಮೆ ಇರಬೇಕು. ನಾವೇನೋ ಒಂದು ಕೆಲಸ ಮಾಡ್ತಿದ್ದೀವಂದರೆ ಆಗಲ್ಲ, ಮತ್ತೊಬ್ರ ಮಾತು ಇನ್ನೊಬ್ರ ಮಾತು ಕೇಳಿಕೊಂಡು ಏ ಇದೇನಾಗಲ್ಲ, ಸಕ್ಸಸ್ ಆಗಲ್ಲ, ಸುಮ್ಮನೆ ಮಾಡೋದ್ಯಾಕೆ ಅಂತೇಳಿ ಸುಮ್ಮನೆ ಡ್ರಾಪ್ ಮಾಡೋದಲ್ಲ. ಅದನ್ನು ಒಂದು ಮಟ್ಟಿಗೆ ಹೋಗಿ ರೀಚ್ ಮಾಡಬೇಕು. ಅಲ್ಲಿಗೆ ಆಗಲಿಲ್ಲ ಅಂದರೆ ಓಕೆ ಬಿಟ್ಬಿಡಬೇಕು. ಇನ್ನು ನಾವು ಒಂದೇ ಸ್ಟೆಪ್ ಏರಿ ಅಲ್ಲಿಗೆ ಅದೇನೋ ಮೂವ್ ಆಗ್ತಾ ಇರುತ್ತೆ, ಇನ್ನೂ ನಾಲ್ಕೈದು ಸ್ಟೆಪ್ ಬಾಕಿ ಇರುತ್ತೆ. ನಾವು ನಾಲ್ಕೈದು ಸ್ಟೆಪ್ ಏರಿದ ಮೇಲೆ ನೋಡಬೇಕು ನಮ್ಮ ಡಿಸಿಷನ್ ಏನು, ನಮ್ಮ ಏನಂದರೆ ಏನಾಗಿತ್ತು ಇಲ್ಲಿ, ನಾವು ಮುಂದೆ ಮೂವ್ ಆಗ್ತೀವ ಇಲ್ವಾ, ಇಲ್ಲಿಗೆ ಸ್ಟಾಪ್ ಆಗ್ತೀವ ಅಂತೇಳಿ. ಸ್ಟಾರ್ಟಿಂಗ್ ಮೆಟ್ಲಲ್ಲೇ ಏರಿ ಡಿಸೈಡ್ ಮಾಡಿಬಿಡ್ಬಾರ್ದು. ಇದು ನನಗಾಗಲ್ಲ, ಇಲ್ಲಿನ ಸಬ್ಸ್ಕ್ರೈಬ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂದರೆ ಆಗಲ್ಲ. ಆಲ್ರೆಡಿ ನಾನು ಎರಡು ಸ್ಟೆಪ್ ಏರ್ಬಿಟ್ಟಿದ್ದೀನಿ, ನೋಡೋಣ ಇನ್ನೂ ಮೂರು ಸ್ಟೆಪ್ ಇದ್ದಾವೆ, ಖಂಡಿತಲಾಗಿ ಏರೇ ಏರ್ತೀನಿ. ಅದಾದಮೇಲೆ ದೇವ್ರಿಗೆ ಬಿಟ್ಟದ್ದು, ಖಂಡಿತ ರೀಚ್ ಆಗ್ತೀನಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿ ತನಕ ತಾಳ್ಮೆಲಿಂದ ನೋಡಿದ್ದೀರಲ್ವಾ, thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ನನ್ನ YouTube ಜರ್ನಿ ಹೇಗೆ ಸ್ಟಾರ್ಟ್ ಮಾಡಿದ್ನೆ, ಯಾವ ಥರ ಸ್ಟಾರ್ಟ್ ಮಾಡಿದ್ನೆ ಅಂತೇಳಿ ನಿಮಗೆ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you for watching. Love you.